ಅಧಿಕೃತ ಮಾಡ್ತೀರಾ ಅಂತ
ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾ ಇರುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಸರ್, ಈಗ ಇಲ್ಲ ಸರ್, ಈಗ Hassan ನಲ್ಲಿ ಸರ್, Hassan ನಲ್ಲಿ ಬಹಳ ಜನ ಸಾಯ್ತಾ ಇದಾರೆ.
ಸರ್ಕಾರ ಗಮನ
ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದಾರೆ. ಏನಾದ್ರೂ Hassan ದಲ್ಲಿ ಸರ್ ಆಗ್ತಾ ಇರೋದು ಅದ್ಬಿಟ್ಟು Hassan ನಲ್ಲಿ ಏನಾದ್ರೂ ಒಂದು ಒಂದು ಇದಕ್ಕೊಂದು ರೆಮಿಡಿ ಕಂಡುಹಿಡಿಬೇಕು ಸರ್. ಯಾಕಂದ್ರೆ ಬಹಳ ಜನ ಸಾಯ್ತಾ ಇದಾರೆ ಸರ್.
ಇಡೀ ರಾಜ್ಯದಲ್ಲಿ ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಯುವ ಸಮುದಾಯದವರು ಎಸ್ಪೆಷಲಿ ಇಪ್ಪತ್ತರಿಂದ ಮೂವತ್ತು ವರ್ಷದ
ಅಟ್ಲೀಸ್ಟ್ ಎಲ್ಲರಿಗೂ ಚೆಕಪ್ ಏನಾದ್ರು ಮಾಡಿಸ್ಬೇಕು ಸರ್.
ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಬೇಕು. ಆ ಕಾರಣಕ್ಕೆ ಪರಿಹಾರ ಕಂಡುಹಿಡಿಯತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಅದಲ್ಲ ಸರ್, Hassan ದಲ್ಲಿ ಒಂದೇ ತಿಂಗಳಲ್ಲಿ ಇಪ್ಪತ್ತೊಂದು ಜನ ಆಗಿದ್ದಾರೆ ಈ ತರ ಹಾರ್ಟ್ ಅಟ್ಯಾಕ್ ಆಗಿರೋರು. ಅಲ್ಲೇನಾದ್ರು ಸ್ಪೆಷಲ್ ಆಗಿ ಏನಾದ್ರು ಆರೋಗ್ಯ ಇಲಾಖೆಯಿಂದ ಏನಾದ್ರು ಕಲ್ಸಿ ಎನ್ಕ್ವೈರಿ ಏನಾದ್ರು ಮಾಡಿಸ್ತೀರಾ ಅಂತ ಸರ್? Hassan ಕ್ಕೆ
ಎಲ್ಗೂ ಎಂಕ್ವೈರಿ ಮಾಡ್ಸೋದು ಸತ್ತವ್ರಿಗೆಲ್ಲ
ಎನ್ಕ್ವೈರಿ ಅಂದ್ರೆ ಆ ತರ ಅಲ್ಲ ಸರ್,
ಯಾವ ಕ- ಯಾತಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದು ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಬೇಕು ಹೊರತು ಎಂಕ್ವೈರಿ ಮಾಡಿ ಎಂಕ್ವೈರಿ ಮಾಡಿ.
ಸುರ್ಜೇವಾಲಾ ಅವರು ಬರ್ತಾ ಇದ್ದಾರೆ ಇವತ್ತು. ಎಲ್ಲಾ ಶಾಸಕರ ದೂರುಗಳನ್ನ ಕೇಳ್ತಾ ಇದ್ದಾರೆ. ತಮ್ಗೆ ಸುರ್ಜೇವಾಲಾ ಅವರು
ಬೆಂಗಳೂರಿಗೆ
ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ, ಅವರು ಅಭಿಪ್ರಾಯ ಕೇಳ್ತಾರೆ, ಏನ್ ಏನ್ ತೊಂದ್ರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾರೆ, ಸಂಘಟನೆ ಏನೇನ್ ಮಾಡ್ಬೇಕು ಅಂತ ಕೇಳ್ತಾರೆ. ಅದ್ ಬಿಟ್ರೆ ಅವರು ಉಸ್ತುವಾರಿ ಕೆಲಸ ಅದು ಎಲ್ಲ ಅವ್ರು ಮಾಡ್ತಾರೆ.
ಸರ್, ದಸರಾ ವಿಚಾರದಲ್ಲಿ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಆ?
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ.
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಾರೆ.
ನಿನ್ಗೆ ಅನ್ಸುತ್ತೆ
ಮಾಡ್ತೀರಾ ಅಂತ ಅನ್ಸುತ್ತೆ.
ಸರಿ.
ನಿಮಗೇನ್ ಅನ್ಸುತ್ತೆ? ನಿಮಗೇನ್ ಅನ್ಸುತ್ತೆ ಹೇಳಿ? ಸರ್, ಬನ್ನಿ ಇಲ್ಲಿ. ಸಿ ಎಂ ಸರ್, ನಿಮ್ಗೆ ಹೇಳಿ.
ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ.